ಸಮಸ್ತ ನಾಡಿನ ಜನತೆಗೆ ಶ್ರೀ ಅದಿತಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಬಂಧುಗಳೇ, ಈ ದಿನ ತಾರೀಕು ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ, ದಕ್ಷಿಣಾಯನ, ಹೇಮಂತ ಋತು, ಶ್ರೀ ವಿಶ್ವವಸು ನಾಮ ಸಂವತ್ಸರದ ಪುಷ್ಯ ಮಾಸದ ಶುಕ್ಲ ಪಕ್ಷದ ಈ ದಿನ ದಶಮಿ ತಿಥಿ ಮತ್ತು ನವಮಿ ತಿಥಿ ಇರ್ತಕ್ಕಂಥದ್ದು, ಎರಡು ನಕ್ಷತ್ರಗಳು ಇರ್ತಕ್ಕಂಥದ್ದು ಈ ದಿನ. ಈ ದಿನ ರೇವತಿ ನಕ್ಷತ್ರ ಬೇರೆ ಇದೆ. ಈ ದಿನ ಎರಡೆರಡು ನಕ್ಷತ್ರಗಳು ಕಾಣಿಸ್ಕೊಳ್ತಕ್ಕಂಥದ್ದು. ಅಶ್ವಿನಿ ನಕ್ಷತ್ರ ಕೂಡ ಇದೆ ಈ ದಿನ. ಈ ದಿನ ಶುಭಕಾಲ ಬಂದು ಹತ್ತು ಆರು ಗಂಟೆಯಿಂದ ಏಳು ಮೂವತ್ತರವರೆಗೂ ಮತ್ತು ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕು ಮೂವತ್ತರವರೆಗೂ ಒಳ್ಳೆಯ ಶುಭ ಕಾಲವಿದೆ. ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಂಬಿಡಿ. ಬಂಧುಗಳೇ, ಈ ದಿನ ವಿಶೇಷವಾಗಿರ್ತಕ್ಕಂಥ ನಿಮಗೆ ತಿಳಿಸೋಕ್ಕೊಂದು ಅನುಷ್ಠಾನವನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ದಶಮಿ ತಿಥಿ ಅಂತಕ್ಕಂಥದ್ದು ನೋಡಿ, ಈ ಮೂರು ದಿನಗಳ ಕಾಲ, ಈ ದಿನ ನಾಳೆ ಏಕಾದಶಿ, ವೈಕುಂಠ ಏಕಾದಶಿ, ಸರ್ವರ್ಥ ಏಕಾದಶಿ, ವಿಶಿಷ್ಟವಾಗಿರ್ತಕ್ಕಂಥ ಒಂದು ಮುಕ್ಕೋಟಿ ಏಕಾದಶಿ ಅಂತಕ್ಕಂಥನೇ ಹೇಳ್ತಕ್ಕಂಥದ್ದು ನಾಳೆಯ ದಿನ. ಈ ದಿನ ನಾಳೆ ನಾಡಿದ್ದು ಅಂದರೆ ಏಕಾದಶಿ ಮುಗಿದು ದ್ವಾದಶಿ ಗಂಟನ್ನು ಕೂಡ ವ್ರತಾಚರಣೆಗಳನ್ನು ನಾವು ಮಾಡ್ತಕ್ಕಂಥದ್ದು ತುಂಬ ಉತ್ತಮವಾಗಿರ್ತಕ್ಕಂಥದ್ದು. ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಶಾಶ್ವತವಾಗಿರ್ತಕ್ಕಂಥ ಮೋಕ್ಷ ಬೇಕಾಗಿರ್ತಕ್ಕಂಥದ್ದು. ನೀವೇನೇ ಕೆಲಸ ಮಾಡಿ ಏನೇ ಮಾಡಿದ್ರೂ ಕೂಡ ಭಗವಂತ ನಮಗೆ ಈ ಜನ್ಮವನ್ನು ಕೊಟ್ಟಿರ್ತಕ್ಕಂಥದ್ದು, ಸೃಷ್ಟಿಯನ್ನು ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಾವು ಮೋಕ್ಷಕ್ಕೆ ಹೋಗ್ತಕ್ಕಂಥದ್ದು. ಏನಾದರೂ ನಿಮ್ಮ ಮಕ್ಕಳುಗಳಲ್ಲಿ ಏನಾದರೂ ಲೋಪದೋಷ ಇದ್ರೂ ಅದನ್ನು ಅನುಷ್ಠಾನವನ್ನು ಮಾಡಿಕೊಂಡು ಆ ಭಗವಂತನ ಸೃಷ್ಟಿ ಸ್ಥಿತಿ ಲಯಕಾರಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಮಹಾವಿಷ್ಣುವನ್ನು, ಸ್ಥಿತಿಯನ್ನು ಕಾಯ್ತಕ್ಕಂಥ ಮಹಾವಿಷ್ಣುವನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡುತ್ತಾ ಆ ಭಗವಂತನ ಒಂದು ಕೃಪಾ ಕಟಾಕ್ಷ ಈ ವೈಕುಂಠ ಏಕಾದಶಿ ಅಂತ ನಾಳೆ ಬರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ವೈಕುಂಠ ಏಕಾದಶಿ. ಹಾಗಾಗಿ ದಯವಿಟ್ಟು ತಮ್ಮಲ್ಲಿ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ, ಸಾಧ್ಯವಾದ ಮಟ್ಟಕ್ಕೆ ಒಂದು ಹೊತ್ತು ಉಪವಾಸ ಇರ್ತಕ್ಕಂಥದ್ದು ಆದರೂ ಮಾಡಿ. ಇಲ್ಲ ಶಕ್ತರಿರ್ತಕ್ಕಂಥವ್ರು ಮೂರು ಹೊತ್ತುಗಳನ್ನು ಉಪವಾಸ ಇರ್ತಕ್ಕಂಥದ್ದು ಮಾಡ್ತಕ್ಕಂಥದ್ದು, ಸಾತ್ವಿಕ ಆಹಾರಗಳನ್ನು ಸೇ ಮಾತ್ರ ಸೇವಿಸಬೇಕು. ಹಾಗಾಗಿ ಅನ್ನವನ್ನು ಮುಟ್ಟಬಾರ್ದು, ದಯವಿಟ್ಟು ಅನ್ನವನ್ನು ಮುಟ್ಟೋದಕ್ಕೆ ಅದು ನಿಷಿದ್ಧ ಅಂತಕ್ಕಂಥದ್ದು ನಾಳೆ ವೈಕುಂಠ ಏಕಾದಶಿ ದಿನ. ಹಾಗಾಗಿ ನೀವೆಲ್ಲರೂ ಆ ವ್ರತಾಚರಣೆಗಳನ್ನು ಪಾಲನೆ ಮಾಡಿ ವಿಷ್ಣುವಿನ ಉತ್ತರ ದ್ವಾರದಿಂದ ದರ್ಶನ ಮಾಡ್ತಕ್ಕಂಥದ್ದು ಖಂಡಿತ ಒಳ್ಳೆಯದಾಗಲಿ, ನಿಮಗೆಲ್ಲರಿಗೂ ಶುಭವಾಗಲಿ. ಹಾಗೆ ಈ ದಿನ ಹನ್ನೆರಡು ರಾಶಿಗಳಿಗೆ ಗಮನ ಕೊಡೋಣ ಬನ್ನಿ. ಮೊದಲಿಗೆ ಮೇಷರಾಶಿಯವರಿಗೆ ನಿರೀಕ್ಷೆ ಮೀರಿದ್ದಕ್ಕಿಂತ ಲಾಭ ಸಿಗ್ತಕ್ಕಂಥ ದಿನ ಈ ದಿನ, ಹುಷಾರಾಗಿದೆ. ಸ್ವಲ್ಪ ಮಧ್ಯಾಹ್ನ ಮೂರು ಗಂಟೆ ಮೇಲೆ ಇನ್ನೂ ಚೆನ್ನಾಗಾಗ್ತಕ್ಕಂಥದ್ದು. ಇನ್ನು ವೃಷಭ ರಾಶಿಯವರಿಗೆ ತಾಳ್ಮೆ ವಹಿಸಿ ಕೋಪಕ್ಕೆ ಉದ್ರೇಕಕ್ಕೆ ಮನಸ್ಸು ಕೊಟ್ಟು ವಿಚಲಿತರಾಗ್ತೀರಿ, ಕೋಪಕ್ಕೆ ಒಂದು ರೀತಿ ಮನಸ್ಸನ್ನು ಕೊಡ್ತೀರಿ. ಮಿಥುನ ರಾಶಿಯವರಿಗೆ ಸಂತೃಪ್ತಿಯ ವಾತಾವರಣ ಇರ್ತಕ್ಕಂಥದ್ದು ಈ ದಿನ ನೋಡಿ, ತುಂಬ ವಾ ಲವಲವಿಕೆಯಾಗಿ ವಾತಾವರಣದಲ್ಲಿ ಇರ್ತಕ್ಕಂಥದ್ದು.
ಕಟಕ ರಾಶಿಯವರಿಗೆ ನೀವು ಬೇರೆಯವ್ರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ತೀರಿ, ಬೇರೆಯವ್ರಿಗೆ ಸಹಾಯಹಸ್ತವನ್ನು ಮಾಡ್ತೀರಿ. ಸಿಂಹರಾಶಿಯವರಿಗೆ ಸಮೃದ್ಧಿಯ ವಾತಾವರಣ ಇರ್ತಕ್ಕಂಥದ್ದು, ಅಚೀವ್ಮೆಂಟ್ ಮಾಡ್ತಕ್ಕಂಥದ್ದು ಈ ದಿನ. ನೀವೇನಾದರೂ ಒಂದು ಕೆಲಸ ಕೈ ಹಾಕಿ ಈ ದಿನ ಖಂಡಿತ ಒಳ್ಳೆಯದಾಗುತ್ತೆ. ಒಂದು ಗ್ರಾಮ ದೇವತೆಗೆ ಹೋಗಿ ಅಲ್ಲಿ ಇರ್ತಕ್ಕಂಥ ವಾಸ ಮಾಡ್ತಕ್ಕಂಥ ಗ್ರಾಮ ದೇವತೆಗೆ ಒಂದು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ಕೊಂಡು ಬನ್ನಿ, ಈ ದಿನ ಖಂಡಿತ ಚೆನ್ನಾಗಾಗುತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ಪ್ರೀತಿ ವಾತ್ಸಲ್ಯದಿಂದ ಕೂಡಿರ್ತೀರಿ, ಬೇರೆಯವ್ರಿಗೆ ಹೊಸ ಹೊಸ ಸ್ನೇಹಿತರುಗಳು ಸಿಗ್ತಕ್ಕಂಥದ್ದು ನಿಮಗೆ ತುಂಬ ಚೆನ್ನಾಗಿರ್ತೀರ. ಇನ್ನು ತುಲಾ ರಾಶಿಯವರಿಗೆ ನಡತೆಯಲ್ಲಿ ನಡಿಬೇಕು, ನಿಮ್ಮ ಒಂದು ದಾರಿ ತಪ್ಪುತ್ತೆ ಈ ದಿನ, ಸ್ವಲ್ಪ ಹುಷಾರಾಗಿರಿ. ಹುಷಾರು ನಿಮ್ಮ ಒಂದು ಮಾನಸಿಕ ಸ್ಥಿತಿಯಲ್ಲಿ ಇಟ್ಟುಕೊಳ್ಳಿ. ವೃಶ್ಚಿಕ ರಾಶಿಯವರಿಗೆ ದಯೆ ತೋರಿಸ್ತೀರಿ ಈ ದಿನ, ಬೇರೆಯವ್ರಿಗೆ ವಿಶ್ವಾಸವನ್ನು ಇಡ್ತೀರಿ, ಕರುಣೆಯನ್ನು ತೋರಿಸ್ತೀರಿ ಈ ದಿನ ತುಂಬ ಚೆನ್ನಾಗಿರ್ತದೆ. ಧನುಷು ರಾಶಿಯವರಿಗೆ ಜವಾಬ್ದಾರಿಯುತವಾಗಿ ನಡ್ಕೋಬೇಕು ಈ ದಿನ. ನೋಡಿ, ತುಂಬ ಅವಮಾನ ಆಗ್ತಕ್ಕಂಥದ್ದು, ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಸಿಕ್ಕಿ ಬೀಳ್ತಕ್ಕಂಥದ್ದು, ನಿಮಗೆ ನೋವಾಗ್ತಕ್ಕಂಥದ್ದು, ಕಣ್ಣೀರಾಗ್ತಕ್ಕಂಥದ್ದು ಈ ದಿನ ಅಷ್ಟೊಂದು ಚೆನ್ನಾಗಿಲ್ಲ. ಮಕರ ರಾಶಿಯವರಿಗೆ ದಯೆಯನ್ನು ತೋರಿಸ್ತೀರಿ ಈ ದಿನ, ಬೇರೆಯವ್ರಿಗೆ ನೀವು ಒಂದು ಹೆಲ್ಪಿಂಗ್ ನೇಚರ್ ಮಾಡಿ ಜಯವನ್ನು ಸಾಧ ಸಂಪಾದನೆ ಮಾಡ್ತೀರಿ ಈ ದಿನ. ಬೇರೆಯವ್ರಿಗೆ ನೀವು ಹೆಲ್ಪಿಂಗ್ ನೇಚರ್ ಮಾಡ್ತೀರಾ, ಅದರಿಂದ ನೀವು ಜಯವನ್ನು ಸಂಪಾದನೆ ಮಾಡ್ತೀರಾ. ಕುಂಭರಾಶಿಯವರಿಗೆ ಈ ದಿನ ಬೇರೆಯವ್ರಿಗೆ ಆಶ್ರಯ ಆಗಿರ್ತೀರ, ಬೇರೆಯವ್ರಿಗೆ ಹೆಲ್ಪಿಂಗ್ ನೇಚರ್ ಮಾಡ್ತೀರಾ, ಖಂಡಿತವಾಗೂ ಲವಲವಿಕೆಯಾಗಿ ಸಂತೋಷವಾಗಿರ್ತೀರ. ಇನ್ನು ಮೀನ ರಾಶಿಯವರಿಗೆ ಉಪಕಾರದ ದಿನ ಅಂತಲೇ ಹೇಳ್ಬೋದು. ನೀವು ಹೆಲ್ಪಿಂಗ್ ನೇಚರ್ ಅಂತೂ ಈ ದಿನ ತುಂಬ ಚೆನ್ನಾಗಿದೆ. ಆದರೆ ಗುರು ವಕ್ರಸ್ಥಾನದಲ್ಲಿರೋದ್ರಿಂದ ಮಾನಸಿಕವಾಗಿ ನೊಂದ್ಕೊಳ್ಳೋವಂಥದ್ದು ಜಾಸ್ತಿ ಇರುತ್ತೆ. ಹಾಗಾಗಿ ಗುರು ದತ್ತಾತ್ರೇಯನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಮೂಲ ಮಂತ್ರಗಳನ್ನು ಮಾಡ್ತಕ್ಕಂಥದ್ದು, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಬಿಜಸೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ದಕ್ಷಿಣಾಮೂರ್ತಿಯನ್ನು ಪ್ರಾರ್ಥನೆ ಮಾಡಿ ನಿಮ್ಮೆಲ್ಲರಿಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಉಧೋ ಎಲ್ಲಮ್ಮ, ಉಧೋ ಎಲ್ಲಮ್ಮ, ಉಗೇ ಮಾದಪ್ಪ, ಉಗೇ ಮಾದಪ್ಪ. ಒಳ್ಳೆಯದಾಗಲಿ.